ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ನನ್ನ ಮನೆ construction ಆಗಬೇಕಾದ್ರೆ, ಅಂದರೆ ನಮ್ಮ ಫ್ಯಾಮಿಲಿ ಮನೆ construction ಆಗಬೇಕಾದ್ರೆ, ಅದರಲ್ಲೂ footing ಕೆಲಸ ಆಗಬೇಕಾದ್ರೆ, ಅದ್ರ marking ಪ್ಲಸ್ footing ಕೆಲಸದಲ್ಲಿ ನಾವು ಏನೇನು ತೊಂದರೆಗಳನ್ನು, ಏನೇನು ಡಿಫಿಕಲ್ಟೀಸನ್ನ ಫೇಸ್ ಮಾಡ್ದು, ಸೊ ಅದರಿಂದ ಹೇಗೆ ಓವರ್ಕಮ್, ಅದರಿಂದ ಹೇಗೆ ಹೊರಗೆ ಬಂದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾರ್ಮಲಿ ಇದು ನಮ್ಮ ಮನೆಯ footing, ಎಲ್ಲೆಲ್ಲಿ ಕಾಲಮ್ಗಳು ಬರುತ್ತೆ, ಎಲ್ಲೆಲ್ಲಿ ಪಿಲ್ಲರ್ ಬರುತ್ತೆ, ಸೊ ಅದನ್ನು ಆ್ಯಸ್ ಪರ್ ಅಂದರೆ ನಮ್ಮ ಆರ್ಕಿಟೆಕ್ಟ್ ಏನು ನಮಗೆ ಒಂದು structure drawing ಅಂತ ಕೊಡ್ತಾರೆ, ಅದ್ರ ಪ್ರಕಾರ ಈ ಥರ ಮಾರ್ಕ್ ಮಾಡಿದ್ದಾರೆ. ನಮ್ಮ ಸಿವಿಲ್ ಇಂಜಿನಿಯರ್ ಈ ಥರ ಮಾರ್ಕ್ ಮಾಡಿದ್ದಾರೆ. ಸೊ ಇದು ಆ್ಯಸ್ ಪರ್ structure drawing, ಅಂದರೆ footing structure drawing ಮೇಲೆ ಇದನ್ನು ಮಾರ್ಕ್ ಆಗಿದೆ. ಸೊ ನಾರ್ಮಲಿ ಈ ಫೂಟಿಂಗ್ದು ಏನಾಗುತ್ತೆ ನಿಮಗೆ ಒಂದು ಕೇಳ್ಬೋದು, ಈ ಬಾಕ್ಸ್ ಸೈಜ್ ಏನು ಮತ್ತು ಡೆಪ್ತ್ ಎಷ್ಟು, ಇವೆಲ್ಲ ಡೌಟ್ಗಳು ಬರುತ್ತೆ. ಸೊ ಅದೆಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾರ್ಮಲಿ ನನ್ನ ಮನೆಯ footing ನಾವು 5 to 6 feet depth, ಅಂದರೆ ಪ್ರತಿಯೊಂದು ಕಾಲಮ್ ಎಲ್ಲಿ ಕೂರುತ್ತೆ ಅಥವಾ ಪಿಲ್ಲರ್ ಎಲ್ಲಿ ಕೂರುತ್ತೆ ಅಲ್ಲಿ ನಾವು 5ರಿಂದ 6 ಅಡಿ ಹೊಂಡವನ್ನು ತೆಗೆದಿದ್ದೇವೆ. ಸೊ ಅದು ಡಿಪೆಂಡಿಂಗ್ ಅಪಾನ್ ನಿಮ್ಮ ಸಾಯಿಲ್ ಟೆಸ್ಟ್ ಮೇಲೆ ಹೋಗುತ್ತೆ. ಆ ಮಣ್ಣಿನ ಯಾವ ಥರ, ತುಂಬ ಥಂಡಿ ಮಣ್ಣಿದ್ರೆ ತುಂಬ ಜಾಸ್ತಿ ಹೊಂಡ ತೆಗಿಬೇಕಾಗುತ್ತೆ, ಸೊ ಡ್ರೈ ಇದ್ದರೆ ಕಡಿಮೆ ತೆಗಿಬೇಕಾಗುತ್ತೆ. ಸೊ ನಾರ್ಮಲಿ ತುಂಬ ಜನ 3 ಫೀಟ್ ಎಲ್ಲ ತೆಗಿತಾರೆ, 3 ಅಡಿ ಎಲ್ಲ. ಸೊ ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಮಿನಿಮಮ್ ಒಂದು 5 ಫೀಟು 6 ಫೀಟ್ ಇರಲಿ. ಓಕೆ, ಇದು ನಮ್ಮ ಮನೆಯಲ್ಲಿ ಅಂದರೆ ಎಲ್ಲಿ ಹೊಂಡದ ಜಾಗ ಎಲ್ಲಿ ಬರುತ್ತೆ ನಾವು ಅಲ್ಲಿ 5 ಅಡಿ ತೆಗೆದಿದ್ದೇವೆ, ಎತ್ತರದ ಜಾಗದಲ್ಲಿ 6 ಅಡಿ ಅಂತ ತೆಗೆದಿದ್ದೇವೆ. ಓಕೆ, ಅದು ಲೆವೆಲ್ ಮಾಡೋದಕ್ಕೆ. ಸೊ ಮತ್ತೆ ನೀವು ಕೇಳ್ಬೋದು ಇದು ಬಾಕ್ಸ್ ಸೈಜ್ ಏನು ಅಂತ ಅಂದ್ಬಿಟ್ಟು. ಇದು ಪ್ರತಿಯೊಂದು ಬಾಕ್ಸು 5 ಫೀಟ್ ಇರುತ್ತೆ, ಅಂದರೆ 5 ಅಡಿ, ಪ್ರತಿಯೊಂದು ಸೈಡು 5 ಅಡಿ, ಅಂದರೆ 5 ಅಡಿದು ಸ್ಕ್ವೇರ್ ಬಾಕ್ಸನ್ನು ತೆಗೆದಿದ್ದೀವಿ ಆ್ಯಸ್ ಪರ್ structure drawing ಪ್ರಕಾರ. ಆ ಸ್ಟ್ರಕ್ಚರ್ ಡ್ರಾಯಿಂಗನ್ನು, footing ಸ್ಟ್ರಕ್ಚರ್ ಡ್ರಾಯಿಂಗನ್ನು ನೆಕ್ಸ್ಟ್ ನಾನು ಈಗಲೇ ತಿಳಿಸ್ಕೊಡ್ತೀನಿ. ಓಕೆ, ಇದು ಪ್ರತಿಯೊಂದು ಸೈಡು 5-5 ಅಡಿ ಇರುವಂಥದ್ದು, ಹೊಂಡ 5ರಿಂದ 6 ಅಡಿ ಇರುವಂಥದ್ದು. ನೀವು ಇಲ್ಲಿ ನೋಡ್ಬೋದು structure drawing, sorry structure drawing ನೀವು ಇಲ್ಲಿ ನೋಡ್ಬೋದು. ಇದು ನಮ್ಮ structure drawing ಕೊಟ್ಟಿರುವಂಥದ್ದು, ನಮ್ಮ ಸಾರಿ ಆರ್ಕಿಟೆಕ್ಟ್ ಕೊಟ್ಟಿರುವಂಥ ಸ್ಟ್ರಕ್ಚರ್ ಡ್ರಾಯಿಂಗು. ಈ ಸ್ಟ್ರಕ್ಚರ್ ಡ್ರಾಯಿಂಗಲ್ಲಿ ನಿಮಗೆ ಪ್ರತಿಯೊಂದು footing ಅಂದರೆ ಪ್ರತಿಯೊಂದು ಕಾಲಮ್ ಅಥವಾ ಪಿಲ್ಲರ್ ಎಲ್ಲೆಲ್ಲಿ ಬರುತ್ತೆ, ಅದರದ್ದು ಕಬ್ಬಿಣ ಹೇಗಿರಬೇಕು, ಕಬ್ಬಿಣ ಯಾವ್ಯಾವ ಡೈಮೆನ್ಷನ್ ಕಬ್ಬಿಣ ಇರಬೇಕು, ಸೊ ಇದೆಲ್ಲ ಇದರಲ್ಲಿ ವಿವರವಾದ ಅಂದರೆ ಸಿಂಗಲ್ ರಿಂಗೋ ಡಬಲ್ ರಿಂಗೋ ಅಥವಾ ರಾಡ್ ಸೈಜ್ ಏನೋ ಇವೆಲ್ಲ ಇನ್ಫಾರ್ಮೇಷನ್ ಈ footing ಡ್ರಾಯಿಂಗಲ್ಲಿ ಇರುತ್ತೆ. ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು ನೀವು, ಕಾಲಮ್ C1 ಅಂತೇಳಿ, ಕಾಲಮ್ C1 ಅದು 4 ಕ್ವಾಂಟಿಟಿ ಬರುತ್ತೆ. ಸೊ ಅದ್ರದ್ದು ಡಯಾಗ್ರಾಮ್ ನೋಡ್ಬೋದು ನೀವು, ಅದ್ರದ್ದು ರಾಡ್ ಸೈಜ್ ನೋಡ್ಬೋದು, 16 mm 4 ರಾಡು, ಹಾಗೆ 12 mm 4 ರಾಡ್ ಅಂತಿದೆ. ಹಾಗೆ Y8 ring, ಅದು ಡಬಲ್ ರಿಂಗ್ ಕೊಟ್ಟಿದ್ದಾರೆ, C plus C, C bar C. So ಇದು ನಿಮಗೆ ರಿಂಗ್, ಇನ್ಸೈಡ್ ರಿಂಗ್ ಹಾಕುವಂಥದ್ದು, ಅದು ನೀವು ಮುಂದಿನ ವೀಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ಅದೇ ಥರ ಕಾಲಮ್ 2 ಅಲ್ಲಿ ನೋಡ್ಬೋದು ನೀವು, ಒಟ್ಟು 7 ಕ್ವಾಂಟಿಟಿ ಬರುತ್ತೆ. ಸೊ ಅದು ನಿಮಗೆ 8 mm the rod, 8 mm the rod, ಸಾರಿ ಅಲ್ಲ, 12 mm rod 8 quantity ಇರುತ್ತೆ. ಸೊ ಅದೇ ಥರ ಕಾಲಮ್ ನಂಬರ್ C3, column number C3 ಅದು 2 ಕ್ವಾಂಟಿಟಿ ಬರುತ್ತೆ. ಎಲ್ಲವೂ ಕೂಡ 16 mm ರಾಡ್ ಇರುತ್ತೆ. ಸೊ ನಾನು ಸಿವಿಲ್ ಇಂಜಿನಿಯರ್ ಅಲ್ಲ, ಆರ್ಕಿಟೆಕ್ಟು ಅಲ್ಲ, ಬಟ್ ಒಂಚೂರು ಹೇಳಬೇಕಾದ್ರೆ ಮಿಸ್ಟೇಕ್ ಆಗುತ್ತೆ. ಸೊ ನನ್ನ ಉದ್ದೇಶ ನಾವು ಏನೇನು ಡಿಫಿಕಲ್ಟೀಸನ್ನು ಫೇಸ್ ಮಾಡಿದೋ ಅದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಓಕೆ, ಈ ಥರದ್ದು structure drawing ಇರುತ್ತೆ. ಇದ್ರ ಪ್ರಕಾರ ನಾರ್ಮಲಿ ನೀವು ಫೂಟಿಂಗನ್ನು ಮಾಡಬೇಕಾಗುತ್ತೆ. ಸೊ ಏನು ಪ್ರಾಬ್ಲಮ್ ಏನು ಬರುತ್ತೆ ಅಂತಂದರೆ, ನೆಕ್ಸ್ಟ್ ಇರುವಂಥದ್ದು ನಾವು ಮಾರ್ಕ್ ಮಾಡಿದ ಮೇಲೆ ಈ ಥರ ಮನೆಯ ಅಂದರೆ ಈ ಥರ ಹೊಂಡಗಳನ್ನ ತೆಗೆದ್ವಿ. ಓಕೆ, ಮಾರ್ಕ್ ಮಾಡಿದ ಮೇಲೆ ಎಲ್ಲ ಪ್ರತಿಯೊಂದು ಹೊಂಡವನ್ನು 5 feet 5 feet depth ಹಾಗೆ 5 to 6 feet ಹೊಂಡವನ್ನು ತೆಗೆದ್ವಿ. ತೆಗೆದಾದ್ಮೇಲೆ ಇದನ್ನು ಯಾವಾಗ ಮಾಡಬೇಕು ಅಂತಂದರೆ, ನೀವು ಆದಷ್ಟು ಮೇ ತಿಂಗಳ ಎಂಡಲ್ಲಿ ಅಥವಾ ಸಮ್ಮರ್ ಅಥವಾ ಈ ಮಳೆಗಾಲ ಬಿಟ್ಟು ಬೇರೆ ಸೀಸನಲ್ಲಿ ನೀವು ತೆಗೆದ್ರೆ ಬೆಸ್ಟು. ಇಲ್ಲಾಂದರೆ ಏನಾಗುತ್ತೆ, ನಿಮಗೆ ಸೈಡಲ್ಲಿ ಮಣ್ಣುಗಳು ಜರಿತಿದೆ ಮತ್ತು ನೀರು ತುಂಬಿಕೊಳ್ಳುತ್ತೆ. ಸೊ ಪದೇ ಪದೇ ನಿಮಗೆ ರಿಪಿಟೇಟಿವ್ ವರ್ಕ್ ಆಗ್ತಾ ಹೋಗುತ್ತೆ. ಸೊ ಆವಾಗ ನಿಮ್ಮ footing ಕೆಲಸಗಳು ಅಷ್ಟು ಸ್ಪಷ್ಟವಾದ ಕ್ವಾಲಿಟಿಯಲ್ಲಿ ಬರೋದಿಲ್ಲ. ಓಕೆ, ಸೊ ಇದು ಒಂದು ಪ್ರಾಬ್ಲಮ್ಮು. ಈ ಫೂಟಿಂಗಲ್ಲಿ ಮಣ್ಣು ತೆಗೆದಾಗ ನೀವು ಅಂದರೆ ನಿಮ್ಗಾಗುವಂಥ ಪ್ರಾಬ್ಲಮ್ಮು. ನೆಕ್ಸ್ಟ್ ನೋಡಿ, ಒಂದು ಇಂಪಾರ್ಟೆಂಟ್ ಇದೆ. footing ಆದಮೇಲೆ ಸೊ ನಾವೊಂದು PCC work ಅಂತ ಮಾಡ್ತೀವಿ. PCC work ಈ ಥರ ಇರುತ್ತೆ. ಸೊ ನಾನು ಆ ಫೋಟೋ ಪರ್ಟಿಕ್ಯುಲರ್ ಫೋಟೋ ನಂತರ ಇಲ್ಲ. ಸೊ ಇದು ಮ್ಯಾಟ್ ಅಂತ ಹೇಳ್ತೀವಿ. ಈ ಕೆಳಗಡೆ ಏನು ಕಬ್ಬಣದ ಫಿಕ್ಸ್ ಮಾಡಿದಾರಲ್ಲ ಅದನ್ನು ಮ್ಯಾಟ್ ಅಂತ ಹೇಳ್ತೀವಿ. ಈ ವರ್ಟಿಕಲ್ ಆಗಿ ನಿಲ್ಸಿರುವಂಥದ್ದು. ಸೊ ಇದನ್ನು ನಾವು ಕಾಲಮ್ ಅಥವಾ ಪಿಲ್ಲರ್ ಅಂತ ಹೇಳ್ತೀವಿ. ಸೊ ಅದಕ್ಕೂ ಮುಂಚೆ ಹೊಂಡ ತೆಗೆದ ಮೇಲೆ ನಾವು PCCಯನ್ನು ಹಾಕಬೇಕಾಗುತ್ತೆ. ಸೊ ಒಂದು ಮ್ಯಾಟ್ ಫಿಕ್ಸ್ ಮಾಡೋಕ್ಕೂ ಮುಂಚೆ PCC ಹಾಕಬೇಕಾಗುತ್ತೆ. ಆ PCC ಬಂದ್ಬಿಟ್ಟು ಒಂದು ಒಳ್ಳೆ ಸಿಮೆಂಟ್, ಅಂದರೆ ವೈಟ್ ಸಿಮೆಂಟ್ ಹೇಳ್ತೀವಿ. ಆ ವೈಟ್ ಸಿಮೆಂಟ್ ಆಗಿರುತ್ತೆ, ಅದು ಸ್ಪೆಷಲ್ ಸಿಮೆಂಟ್ ಆಗಿರುತ್ತೆ. ಸೊ ಅದಕ್ಕೆ ಜಲ್ಲಿ ಮತ್ತು ಮರಳನ್ನು ಮಿಕ್ಸ್ ಮಾಡಿ ಹಾಕ್ತಾರೆ, ಒಂದು ಒಳ್ಳೆ ರೇಷಿಯೋಲ್ಲಿ ಹಾಕ್ತಾರೆ. ಆ PCC ಹಾಕಬೇಕಾದ್ರೆ ನೀವು ಮಳೆಗಾಲ ಅಂತ ಆದರೆ ಸೊ ಏನು ಮಾಡ್ತಾರೆ, ನಿಮ್ಮ ಲೇಬರ್ಸು ಮಿಸ್ಟೇಕ್ ಹೇಳ್ತಾರೆ, ನಿಮಗೆ ಮಿಸ್ಗೈಡ್ ಮಾಡ್ತಾರೆ. ಸೊ ನೀರು ನಿಂತರೂ ತೊಂದರೆ ಇಲ್ಲ, ಅದಕ್ಕೆ ಮರಳು ಅಥವಾ ಜಲ್ಲಿ ಮತ್ತು ಸಿಮೆಂಟನ್ನು ಹಾಗೆ ಮಿಕ್ಸ್ ಮಾಡಿ ಹಾಕಿದ್ರೆ ಆಯಿತು ಅಂತಾರೆ. ಕೆಲವರು ಇಲ್ಲ ಸಾಲಿಡ್ ಆಗಿ ಸ್ವಲ್ಪ ನೀರು ಕ್ವಾಂಟಿಟಿ ಕಡಿಮೆ ಹಾಕಿಬಿಟ್ಟು ಡೈರೆಕ್ಟಾಗಿ ಹುಯ್ಸ್ಬಿಡೋಣ, ಅದಕ್ಕೆ ಹಾಕ್ಬಿಡೋಣ, ಏನು ತೊಂದರೆ ಇಲ್ಲ ಸರ್, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಈ ಥರ ಮಿಸ್ಗೈಡ್ ಮಾಡ್ತಾರೆ. ಆ ಥರ ಮಿಸ್ಗೈಡ್ ಮಾಡಿದಾಗ ನೀವು ದಯವಿಟ್ಟು ಅದನ್ನು ಒಪ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅದೇನಾಗುತ್ತೆ, ಸಿಮೆಂಟ್ ಆಗಲಿ, ಸಿಮೆಂಟ್ ಎಸ್ಪೆಷಲಿ ಸಿಮೆಂಟ್ ಕಾಂಕ್ರೀಟ್ಗೆ ಸರಿಯಾದ ಪ್ರಮಾಣ ನೀರು ಬೇಕು, ಸರಿಯಾದ ಪ್ರಮಾಣ ನೀರು ಬೇಕು. ಮತ್ತು ಒಂದು ಸರಿ ಸಿಮೆಂಟ್ ಹಾಕಿದ ಮೇಲೆ ಮಿನಿಮಮ್ ಒಂದು 7 to 8 hours ಅಥವಾ ಒಂದು 12 hours ನಿಮ್ಗೆ ಯಾವುದೇ ಕಾರಣಕ್ಕೂ ಅಡಿಷ್ನಲ್ ಮೇಲಿಂದ ನೀರು ಬೀಳುವಂಥದ್ದು ಆಗಬಾರ್ದು. ಸೊ ಈ ಥರದ್ದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿದೆ ನಾನು. ಸೊ ಅದಕ್ಕೆ ಆ ಟೈಮಲ್ಲಿ ಏನು ಮಾಡಬೇಕು, ಹೊಂಡದಲ್ಲಿ ನೀರು ಪರ್ಟಿಕ್ಯುಲರಾಗಿ ನಿಮ್ಮ ಹೊಂಡದಲ್ಲಿ ನೀರು ನಿಂತಿದ್ರೆ, ಆ ಫೂಟಿಂಗಲ್ಲಿ ನೀರು ನಿಂತಿದ್ರೆ ದಯವಿಟ್ಟು ನೀರನ್ನು ತೆಗೆದುಬಿಟ್ಟು ಆಮೇಲೆ PCC ಕೆಲಸವನ್ನು ಮಾಡಿ. PCC ಕೆಲಸ ಆದಮೇಲೆ ನೀವು ಮೇಲ್ಗಡೆ ಆದಷ್ಟು ಕವರ್ ಮಾಡಿ. ತುಂಬ ಮಳೆಗಿಳೆ ಬರ್ತಾ ಇದ್ರೆ ಆ ಟೈಮಲ್ಲಿ ಈ ವರ್ಕನ್ನು PCC ವರ್ಕನ್ನು ಪ್ಲ್ಯಾನ್ ಮಾಡೋಕ್ಕೆ ಹೋಗ್ಬೇಡಿ, 100% ನಿಮಗೆ ಕ್ವಾಲಿಟಿನ ಸಿಗಲ್ಲ. ಓಕೆ, ಇದು.
ನೋಡಿ, ಎಕ್ಸಾಂಪಲ್ ಇದರಲ್ಲಿ ನಾವು ನೋಡ್ಬೋದು. ಸೊ ನೆಕ್ಸ್ಟ್ ಇನ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಇಲ್ಲಿ ಕಾಲಮನ್ನು ಒನ್ ಸೈಡ್ ಫಿಟ್ ಮಾಡಿದ್ವಿ. ಸೊ ಯಾಕೆ ಒನ್ ಸೈಡ್ ಫಿಟ್ ಮಾಡಿದ್ವಿ, ಅದ್ರ ರೀಸನ್ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮಗೆ ಅದು ಕಾರ್ನರ್ ಆಗಿತ್ತು. ಸೊ ಈ ಕಡೆ ನಮಗೆ ಆಪೋಸಿಟ್ ಸೈಡಲ್ಲಿ ನಾವು ಹೊಂಡ ತೆಗೆಯೋ ಥರ ಇರಲಿಲ್ಲ, ಅದು ಪಕ್ಕದ ಸೈಟ್ ಬಂದಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ಒಂದು ಸೈಡ್ ಕಾಲಮನ್ನು ಪಿಲ್ಲರ್ನ ಮೌಂಟ್ ಮಾಡಿ ಡಬಲ್ ಮ್ಯಾಟನ್ನು ಯೂಸ್ ಮಾಡ್ತೀವಿ. ಅಂದರೆ ಒಂದು ಸ್ಟ್ರೆಂಥನಿಗೆ ಡಬಲ್ ಮ್ಯಾಟನ್ನು ಯೂಸ್ ಮಾಡ್ತೀವಿ. ಸೊ ಇವೆಲ್ಲ ಬೇರೆ ಬೇರೆ ನಿಮ್ಮ ಸಿವಿಲ್ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ನಿಮಗೆ ಸ್ಟ್ರಕ್ಚರ್ ಡ್ರಾಯಿಂಗಲ್ಲಿ ಇದನ್ನು ಮೆನ್ಷನ್ ಮಾಡ್ತಾರೆ, ನಿಮ್ಗೆ ಎಕ್ಸ್ಪ್ಲೈನು ಕೂಡ ಮಾಡ್ತಾರೆ. ಬಟ್ ನೀವು ಅದನ್ನು ಎಕ್ಸಿಕ್ಯೂಷನ್ ಅಂದರೆ ಲೇಬರ್ಸ್ ಹತ್ರ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಸೊ ಇವೆಲ್ಲ ಇಶ್ಯೂಸು ನಾವು footing ಟೈಮಲ್ಲಿ ಅಂದರೆ ಫೇಸ್ ಮಾಡೋದು. ಎಕ್ಸಾಂಪಲ್ ಫಸ್ಟಿಂದ ಹೇಳಬೇಕಂದ್ರೆ ಇನ್ನೊಂದ್ಸರಿ ಸಮ್ಮರಿಯಾಗಿ ಹೇಳಬೇಕು ಅಂತಂದರೆ, ಸೊ ಈ ಥರ ನಾವು ಮಾರ್ಕ್ ಮಾಡ್ತೀವಿ. ಮಾರ್ಕ್ ಮಾಡಬೇಕಾದ್ರೆ ಒಂದು 5 feet 5 feet 5 feet ಅಂದರೆ ಎಲ್ಲ ಬಾಕ್ಸ್ಗಳು 5 ಫೀಟ್ ಆಗಿರುತ್ತೆ. Depth 5 to 6 feet minimum ಇರಬೇಕಾಗುತ್ತೆ. ಸೊ ನೆಕ್ಸ್ಟು structure drawing ಪ್ರಕಾರ ಸ್ಟ್ರಕ್ಚರ್ ಡ್ರಾಯಿಂಗಲ್ಲಿ ಯಾವ್ಯಾವ ರಾಡ್ ಇದೆ, ನಿಮ್ಮ ಸ್ಟ್ರಕ್ಚರ್ ಇಂಜಿನಿಯರ್ ಯಾವ ಥರ ಕೊಟ್ಟಿದ್ದಾರೆ ಅಥವಾ ಆರ್ಕಿಟೆಕ್ಟ್ ಇಂಜಿನಿಯರ್ ಯಾವ ಥರ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಬಾರ್ ಬೆಂಡಿಂಗ್ ನಡೀತಾ ಇದೆಯಾ ಅಂತ ನೋಡಬೇಕಾಗುತ್ತೆ. ನೆಕ್ಸ್ಟು ಒಂದು ಹೊಂಡ ತೆಗೆದ ಮೇಲೆ, ಸೊ ಹೊಂಡ ತೆಗೆದ ಮೇಲೆ ಏನೇನು ಅಂದರೆ ಸೈಡಲ್ಲಿ ಜರಿದೇ ಇರೋ ಥರ marking ಕರೆಕ್ಟಾಗಿದೆಯಾ, marking ಪ್ರಕಾರನೇ ಹೊಂಡ ತೆಗೆದಿದ್ದಾರೆ, ಇವೆಲ್ಲ ಪ್ಯಾರಾಮೀಟರ್ಸ್ನ ಚೆಕ್ ಮಾಡಬೇಕಾಗತ್ತೆ. ಆ ಹೊಂಡದಲ್ಲಿ ನೀರು ನಿಲ್ಲದೆ ಇರೋ ಥರ ನೋಡಬೇಕಾಗುತ್ತೆ ಬಿಫೋರ್ PCC work. Next ಈ PCC work ಆಗೋ ಟೈಮಲ್ಲಿ ಇಂಪಾರ್ಟೆಂಟ್ ಕೀ ಪಾಯಿಂಟ್ ಇರುವಂಥದ್ದು ಹೊಂಡದಲ್ಲಿ ಏನಿದೆ ನೀರು ಅದನ್ನು ತೆಗಿಬೇಕಾಗುತ್ತೆ. ಸೊ ಕೆಲವೊಂದು ಜಾಗದಲ್ಲಿ ಏನಾಗುತ್ತೆ, ನೀವು 5 ಫೀಟ್ ಮಣ್ಣು ತೆಗಿತದಂತೆ ನೀರಿನ ಪಸೆ ಅಥವಾ ಎಲ್ಲಿಂದನೋ ಚರಂಡಿದೋ ಅಥವಾ ಇನ್ನೆಲ್ಲಿದೋ ಬಾವಿದೋ ಎಲ್ಲಿಂದನೋ ನೀರು ಬರೋ ಚಾನ್ಸ್ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ಆದಷ್ಟು PCC ಹಾಕಬೇಕಾದ್ರೆ ನೀರನ್ನು ಫುಲ್ಲು ಬಕೆಟೋ ಅಥವಾ ಇನ್ನೇನೋ ಇದರಲ್ಲಿ ಮೆಟೀರಿಯಲ್ ನೀವು ಫುಲ್ಲು ಡ್ರೈನ್ ಮಾಡಿಬಿಟ್ಟು ನೆಕ್ಸ್ಟು PCC ಕೆಲಸವನ್ನು ಸ್ಟಾರ್ಟ್ ಮಾಡಿ. ಓಕೆ, ಈ ಸೀರೀಸಲ್ಲಿ ಅಂದರೆ ಈ ಪರ್ಟಿಕ್ಯುಲರ್ ಈ ವಿಡಿಯೋದಲ್ಲಿ ಭಾಗ 1 ಅಂತ ಹೇಳ್ಬೋದು ಅಥವಾ Part - 1 ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಇಷ್ಟನ್ನು ತಿಳಿಸ್ಕೊಂಡಿದ್ದೀನಿ. ಮುಂದಿನ footing ಕೆಲಸ ಅಂದರೆ ಮುಂದಿನ ವಿಡಿಯೋದಲ್ಲಿ ರಿಮೈನಿಂಗ್ footing ಕೆಲಸದಲ್ಲಿ ನಾನು ಏನೇನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿದೆ ಅದೆಲ್ಲದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, thank you, bye bye.